ಎಲ್ಲರಿಗಿಂತ ಹಿರಿಯರಾದ ಇ ಪಿ ಮೆನನ್ ಅವರಿಗೆ ವಿಶೇಷ ನಮಸ್ಕಾರ. ಇವರು ಇವರು ವಿಶೇಷ ಇವ್ರ ವಿಶೇಷ ಏನಂದರೆ, ಇಲ್ಲಿಂದ ಕಾಶ್ಮೀರ್, ತಾಷ್ಕೆಂತ್, ಮಾಸ್ಕೋವರೆಗೆ ಕಾಲ್ನಡಿಗೆಯಲ್ಲಿ ನಡೆದವರು ಅವರು ವಿಶ್ವಶಾಂತಿಗೆ. ಹಾಂ, ಅಲ್ಲಿಂದ ಯುರೋಪ್ ಮೂಲಕ ಹೋಗಿ ಇಂಗ್ಲೆಂಡ್ವರೆಗೆ ಹೋಗಿ ಕಾಲ್ನಡಿಗೆಯಲ್ಲೇ ಹೋಗಿ ಅಲ್ಲಿ ಬರ್ಟ್ರಾಂಡ್ ರಸೆಲ್ ಅವರನ್ನು ಭೇಟಿ ಮಾಡಿದವರು ವಿಶ್ವಶಾಂತಿಗಾಗಿ. ಅಂಥ ಅಪರೂಪದ ಅನೇಕ ವ್ಯಕ್ತಿಗಳು ಇಲ್ಲಿದ್ದಾರೆ. ಆದರೆ ಇವತ್ತು ವಿಶೇಷವಾಗಿ ಈ ವಿಶೇಷ ವ್ಯಕ್ತಿಗಳ ನಡುವಣ ಡಾಕ್ಟರ್ ಗಾಡ್ಗೀಳ್ ಅವರ ಬಗ್ಗೆ ನಾನು ಸ್ವಲ್ಪ ಪ್ರಸ್ತಾವನೆ, ಯಾಕೆ ನಿಮ್ಮನ್ನೆಲ್ಲ ಕೂರಿಸ್ಕೊಂಡು ಇದ್ರ ಬಗ್ಗೆ ಇವತ್ತು ಒಂದು ಸ್ವಲ್ಪ ಹೊತ್ತು ಮಾತಾಡೋಣ ಅಂತೇಳಿ. ನಲವತ್ತೈದು ವರ್ಷದ ಹಿಂದೆ ಇಲ್ಲೇ ಪಕ್ಕದಲ್ಲಿ ಗಾಂಧಿ ಪ್ರತಿಷ್ಠಾನ ಇದೆ. ಅಲ್ಲಿ ಗಾ ಗಾಡ್ಗೀಳವರು ವಾರಕ್ಕೊಮ್ಮೆ ಬರ್ತಾಯಿದ್ರು. ನಿಮ್ಮಷ್ಟೇ ಉತ್ಸಾಹದಿಂದ, ನಾವು ಅಷ್ಟೇ ಉತ್ಸಾಹ. ಯಾಕಂದರೆ ಒಂದು ಹೊಸ ಕ್ರಾಂತಿ ಭಾರತದಲ್ಲಿ ಆಗ್ತಾಯಿತ್ತು. ಆ ಕ್ರಾಂತಿ ಏನು ಅಂದರೆ, ಪರಿಸರ ಅನ್ನೋದು ಒಂದು ವಿಷಯವನ್ನು ಜಗತ್ತಿಗೆ ಎತ್ತಿ ತೋರಿಸುವಂಥ ಕ್ರಾಂತಿ. ಇಂದಿರಾ ಗಾಂಧಿಯವರು ನೈರೋಬಿಯಲ್ಲಿ ಸ್ವೀಡನ್ನಲ್ಲಿ ನಡೆದ ಪರಿಸರ ಸಮ್ಮೇಳನಕ್ಕೆ ಹೋದವರು, ಅವರಿಗೊಂದು ಹೊಸ ಜಾಗೃತಿ ಉಂಟಾಯಿತು. ಅವರು ವಾಪಸ್ ಬಂದಾಗ ಮೊದಲನೇ ಬಾರಿಗೆ ಅವರೇ ಏಕೈಕ ಪರಿಸರವಾದಿಯಾಗಿದ್ದರು. ಯಾಕಂದರೆ ಕೇರಳದಲ್ಲಿ ಒಂದು ದೊಡ್ಡ ವಿಶಾಲವಾದ ಅರಣ್ಯವನ್ನು ಮುಳುಗಿಸಿ ಅಣೆಕಟ್ಟು ಕಟ್ಟಕ್ಕೆ ಹೊರಟಿದ್ರು. ಅಲ್ಲಿ ಜನ ಪ್ರತಿಭಟನೆ ಮಾಡ್ತಾಯಿದ್ರು, ಯುವಕರು, ಕಾಲೇಜ್ ಯುವಕರು, ಮುಳುಗಿಸ್ಬೇಡ್ರಿ, ಅಲ್ಲಿ ಜೀವಜಂತುಗಳು, ಪ್ರಾಣಿ ಪಕ್ಷಿಗಳು, ಜಲಚರಗಳು ಬಹಳ ಮಹತ್ವ ಅಂತ ಹೇಳಿದಾಗ ಇಂದಿರಾ ಗಾಂಧಿ ಅವರಿಗೆ ಇ ಪಿ ಮೆನನ್ ಅಂತ ಅವರು ಕೇರಳದವರೇ ಆಗಿದ್ದರು, ಅವರ ಸಹಾಯಕ ಹೇಳಿದರು. ತಕ್ಷಣವೇ ಇಂದಿರಾ ಗಾಂಧಿಯವರು ಆ ಅಣೆಕಟ್ಟನ್ನು ನಿಲ್ಲಿಸಬೇಕು, ಅಣೆಕಟ್ಟು ಕಟ್ಟಬಾರದು ಅಂಥೇಳಿ ಆ ಎಲ್ಲ ಎಂಟುನೂರು ಎಕರೆ ಸಮೃದ್ಧ ಕಾಡನ್ನು ಉಳಿಸಿದ ಮೇರು ವ್ಯಕ್ತಿಯವರು. ಅದೇ ವೇಳೆಯಲ್ಲಿ ಹುಲಿಗಳ ಸಂಖ್ಯೆ ಎಷ್ಟಿತ್ತು? ಮೂವತ್ತು ಸಾವಿರ ಹುಲಿಗಳಿದ್ವು, ಇಪ್ಪತ್ತು ಸಾವಿರಕ್ಕೆ ಬಂತು, ಹನ್ನೆರಡು ಸಾವಿರಕ್ಕೆ ಬಂತು, ಆರು ಸಾವಿರಕ್ಕೆ ಬಂತು, ಮುನ್ನೂರಕ್ಕೆ ಬಂತು. ಅದ್ಭುತ ಜೀವಿ, ಅದನ್ನು ಉಳಿಸ್ಬೇಕು ಅಂಥೇಳಿ ಕೆಲವರು ಇಂದಿರಾ ಗಾಂಧಿಯವರಿಗೆ ಹೇಳಿದಾಗ ತಕ್ಷಣ ಅವರು ಪ್ರೊಜೆಕ್ಟ್ ಟೈಗರ್, ಹುಲಿಗಳ ಸಂಖ್ಯೆಯನ್ನು ಇಮ್ಮಡಿ ಮುಮ್ಮಡಿ ಮೂರ್ಮಡಿ ಮಾಡಬೇಕು ಅಂಥೇಳಿ ದೇಶಕ್ಕೆ ನಿರ್ದೇಶನ ಕೊಟ್ಟವರು. ಆಗ ನಮಗೆ ಓ ಪರಿಸರದ ಜಾಗೃತಿನೂ ಉಂಟಾಯಿತು, ಅದು ಉಳಿಸ್ಬೇಕು ಅನ್ನೋ ಒಂದು ವಿಶೇಷ ಪರಿಕಲ್ಪನೆ ಬಂತು. ಹತ್ತೊಂಬತ್ತು ನೂರ ಎಂಬತ್ತು, ಪದೇ ಪದೇ ಹೇಳ್ತೀನಿ ಆ ವಿಶ್ ಆ ಇಸ್ವಿ ಯಾಕೆ ಮಹತ್ವ ಅಂದರೆ, ಅದೇ ವರ್ಷ ಇಡೀ ದೇಶದಲ್ಲಿ ಕ್ಲೀನ್ ಏರ್ ಆ್ಯಕ್ಟ್, ಯಾರೂ ಮಾ ವಾಯು ಮಾಲಿನ್ಯ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳುವ ಒಂದು ಕಾನೂನು ಬಂತು. ಅದೇ ವರ್ಷ ಕ್ಲೀನ್ ವಾಟರ್ ಆ್ಯಕ್ಟ್, ನದಿಗಳನ್ನು ಕೊಳೆ ಮಾಡಬಾರ್ದು ಅಂತ ಕಾನೂನು ಬಂತು. ಉಳಿದವರಿಗೇನು ಕಾನೂನು, ಎಷ್ಟು ಕಾನೂನು ಬರುತ್ತೆ ಅಷ್ಟು ಜೊತೆಗೆ ಇಷ್ಟು ಅಂಥೇಳಿ. ಆದರೆ ಆ ಕಾನೂನನ್ನು ಜನರವರೆಗೆ ತಗೊಂಡ್ಕೊಂಡು ಹೋಗಿ ರಕ್ಷಣೆ ಮಾಡೋದು, ಸರ್ಕಾರ ರಕ್ಷಣೆ ಮಾಡೋದು ಸಾಲದಲ್ವಾ, ಜನರು ನಾವೆಲ್ಲ ಕೈ ಜೋಡಿಸ್ಬೇಕು. ಅದಕ್ಕೆ ಇಲ್ಲಿ ಇನ್ನೊಂದು ಹೊಸ ವಿಶೇಷ ಆಯಿತು. ಅದೇ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಬೆಂಗಳೂರಿಗೆ ಗಾಡ್ಗೀಳರು ಹಾಕಿ ಬಂದು ಎರಡು ವರ್ಷ ಆಗಿತ್ತು. ಬೆಂಗಳೂರಿಗೆ ಗಾಡಿ ಗಾಡ್ಗೀಳರು ಹಾರ್ವರ್ಡ್ ಯೂನಿವರ್ಸಿಟಿಯಿಂದ ಬಂದರು. ಎಸ್ ಆರ್ ಹಿರೇಮಠ್ ಕೇಳಿದ್ದೀರಾ ಅವ್ರ ಹೆಸರು? ಅವರು ಶಿಕಾಗೋದಿಂದ ಬಂದರು. ಎ ಕೆ ಎನ್ ರೆಡ್ಡಿ ಅಂತ ಶಕ್ತಿ ತಜ್ಞರು, ಅವರು ಪ್ರಿನ್ಸ್ಟನ್ನಿಂದ ಬಂದರು. ಕೆನಡಾದಿಂದ ನ್ಯೂಕ್ಲಿಯರ್ ಫಿಸಿಕ್ಸ್ನಲ್ಲಿ ಡಾಕ್ಟ್ರೇಟ್ ಮಾಡಿದ ವಂದನಾ ಶಿವ ಅನ್ನೋರು ಬೆಂಗಳೂರಿಗೆ ಬಂದರು. ನೋಡಿ ಎಷ್ಟೆಲ್ಲ ಮಂದಿ ಬೆಂಗಳೂರಿಗೆ ಬಂದರು. ದೇಶದ ಮೊದಲನೇ ಪರಿಸರ ವಿಜ್ಞಾನದ ಪದವಿ ಪಡೆದ ನಾಗೇಶ್ ಹೆಗಡೆ ಬೆಂಗಳೂರಿಗೆ ಬಂದ ದಿಲ್ಲಿಯಿಂದ. ಪಾಂಡುರಂಗ ಹೆಗಡೆ ಅವರು ದಿಲ್ಲಿ ಇಕನಾಮಿಕ್ಸ್ ಫೋರಮ್ನಲ್ಲಿದ್ದವರು, ದಿಲ್ಲಿ ಸ್ಕೂಲ್ ಆಫ್ ಎಕನಾಮಿಕ್ಸ್, ಅವರು ಬೆಂಗಳೂರಿಗೆ ಅದೇ ವರ್ಷನೇ ಬಂದರು.
ಡಾಕ್ಟರ್ ಕುಸುಮಾ ಸೊರಬ್ ಅನ್ನೋರು ಮುಂಬೈಯಿಂದ ಬೆಂಗಳೂರಿಗೆ ಬಂದರು, ಕಾಸರಗೋಡಿಗೆ ಬಂದರು. ಇಷ್ಟೆಲ್ಲ ಜನ ಬಂದಾಗ ಏನಂದ್ರೆ ನಾವು ಪ್ರತಿ ತಿಂಗ್ ವಾರ ವಾರ ಇಲ್ಲಿ ಭೇಟಿ ಮಾಡ್ತಾ ಇದ್ವಿ. ಪರಿಸರ ಇಲ್ಲಿ ದೊರೆಸ್ವಾಮಿ ಅಂತ ಸ್ವಾತಂತ್ರ್ಯ ಯೋಧರಿದ್ದರು. ಅಲ್ಲಿವರೆಗೆ ಚಳವಳಿಗಳೆಲ್ಲ ರೈತ ಚಳವಳಿ ಅಂತ ಏನೋ ಇತ್ತು, ಕೆಲವರು ಮಾಡ್ತಾಯಿದ್ರು, ಕಾರ್ಮಿಕ ಚಳವಳಿ ಅಂತಿತ್ತು ಅಷ್ಟೇ. ಇನ್ನಾರು ಹೊಸ ಚಳವಳಿ ಮಾಡಬೇಕು ಅಂತ ದೊರೆಸ್ವಾಮಿಯವರಿಗೆ ಉಮೇದು ಬಂದಾಗ ನಾವೆಲ್ಲ ಸೇರಿಕೊಂಡು ಪರಿಸರ ಚಳವಳಿ ಅಂತ ಮಾಡೋಕ್ಕೆ ಶುರು ಮಾಡಿದ್ವಿ. ಎಂತೆಂಥ ಚಳವಳಿಗಳು, ಬೇಡ್ತಿ ಚಳವಳಿ ಆಯಿತು. ಅದೇ ಟೈಮ್ನಲ್ಲಿ ಮೂರನೇದು ಉಲ್ಟಾ ಹೇಳ್ತಾ ಇದ್ದೀನಿ ಈಗ, ಪರಿಸರ ಧ್ವಂಸದ ಕೆಲಸ ಅತ್ಯಂತ ಉತ್ಕಟ ಸ್ಥಿತಿಯಲ್ಲಿತ್ತು. ಕಂಡು ಕಂಡ ಅರಣ್ಯ ಧ್ವಂಸ ಮಾಡ್ತಾ ಇರೋದು ಅಭಿವೃದ್ಧಿಗಾಗಿ, ಕಂಡು ಕಂಡ ಅಣೆಕಟ್ಟುಗಳು, ನದಿಗೆ ಅಣೆಕಟ್ಟು ಕಟ್ಟೋದು, ವನ್ಯಜೀವಿಗಳನ್ನ ಹೊಸಕಾಕೋದು, ಅತಿಕ್ರಮಣ ಮಾಡೋದು, ಅರಣ್ಯದಲ್ಲೇ ಗಣಿಗಾರಿಕೆ ಮಾಡೋದು. ಈಗ ಅದೆಲ್ಲ ಸ್ಟಾಪ್ ಆಗಿದ್ದಾವೆ, ಗೊತ್ತಲ್ಲ ನಿಮಗೆ. ಅರಣ್ಯದಲ್ಲಿ ಗಣಿಗಾರಿಕೆ ಮಾಡು ಗಣಿಗಾರಿಕೆ ಮಾಡುವಂಥದ್ದಿಲ್ಲ. ನಮ್ಮ ಸಚಿವರು ಅದೇ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ, ಅತಿಕ್ರಮಣ ಮಾಡೋ ಹಾಗಿಲ್ಲ. ಆಗ ಹಾಗೆಲ್ಲ ಇರಲಿಲ್ಲ. ಅಭಿವೃದ್ಧಿಯೇ ಏಕೈಕ ಮಂತ್ರ ಆಗಿದ್ದಾಗ ನಾವು ವಿದ್ಯಾರ್ಥಿಗಳು ಅಲ್ಲಿ ಹೋಗಿ ಅಲ್ಲಿ ಜನಕ್ಕೆ ಜೊತೆಗೆ ಮಾತಾಡಿ ಚಳವಳಿಗಳನ್ನು ಕಟ್ಟಿದ್ವಿ. ಗಣಿಗಾರಿಕೆ ಹೋಗಿ ಅಲ್ಲಿ ಗಣಿ ರೋಕೋ ಮಾಡಿದ್ವಿ. ಅಣೆಕಟ್ಟು ಬೇಡ ಅಂತೇಳಿ ನದಿಯಲ್ಲಿ ನಿಂತ್ಕೊಂಡಿದ್ವಿ. ಅರಣ್ಯದಲ್ಲಿ ನೀಲಗಿರಿ ಹಚ್ಚಬೇಡಿ ಅಂತೇಳಿ ಅಪ್ಪಿಕೋ ಮಾಡಿದ್ವಿ. ಇವೆಲ್ಲ ಫಸ್ಟ್ ಟೈಮ್ ಆಗ್ತಾ ಇದ್ದಿದ್ದು ಇವೆಲ್ಲ. ನ್ಯೂಕ್ಲಿಯರ್ ರಿಯಾಕ್ಟ್ರಲ್ಲಿ ಬರೋಕ್ಕೆ ಹೋದ್ವು, ನಾವು ನ್ಯೂಕ್ಲಿಯರ್ ರಿಯಾಕ್ಟರ್ ಕಟ್ಟುವಂಥ ಗುಂಡಿಗೆ ಹೋಗಿ ಧುಮುಕಿದ್ವಿ. ಎಂಥ ಸಂಭ್ರಮ ಇತ್ತು ಅಂದರೆ ಆಗ ಅದು ಚಳವಳಿಗಳ ಉತ್ಕಟ ಮಟ್ಟ ಅಂತಿತ್ತು. ತಿಂಗಳಿಗೆ ಒಂದೊಂದು ಚಳವಳಿ ರೀ. ಬೆಂಗಳೂರಿನಲ್ಲಿ ಕಬ್ಬನ್ ಪಾರ್ಕ್ನಲ್ಲಿ, ಎಮ್ ಜಿ ರೋಡ್ನಲ್ಲಿ ಪರಿಸರ ಚಳವಳಿ ಅಷ್ಟು ಏಕತ್ರವಾಗಿ ಅನುಭವ ಆಯಿತು. ಅದಕ್ಕೆ ಬೆನ್ನೆಲುಬಾಗಿದ್ದವ್ರು ಯಾರು ಗೊತ್ತಾ? ಡಾಕ್ಟರ್ ಶಿವರಾಮ್ ಕಾರಂತ್. ಯಾಕೆ ಅವರಿಗೆ ಪರಿಸರ ಚಳವಳಿಯಲ್ಲಿ ಆಸಕ್ತಿ ಬಂತು ಅಂದರೆ, ದಿಲ್ಲಿಲಿ ಮೊದಲನೇ ಬಾರಿಗೆ Centre for Science and Environment ಅಂತ ಒಂದು ಸಂಸ್ಥೆ ಬಂತು, ಅದೇ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ. ಅವರು ಮೊದಲನೇ ಬಾರಿಗೆ ಇಡೀ ದೇಶದ ಪರಿಸರ ಪರಿಸ್ಥಿತಿಯನ್ನು ವ್ಯಾಲ್ಯೂಯೇಷನ್ ಮಾಡೋಕ್ಕೆ ನಾಗರಿಕ ವರದಿ ಅಂತಂದರು. ಎಲ್ಲ ವರದಿಗಳು ಸರ್ಕಾರಿ ವರದಿಗಳೇ ಆಗಿದ್ವಲ್ಲ. ಫಸ್ಟ್ ಟೈಮ್ ಕಾಮನ್ ಮ್ಯಾನ್ ಅಂದರೆ ಶಿಕ್ಷಕರು, ಲಾಯರ್ಗಳು, ಪರಿಸರ ವನ್ಯಜೀವಿ ತಜ್ಞರು ಅವರೆಲ್ಲ ಸೇರಿಕೊಂಡು ನಮ್ಮ ದೇಶದ ಸ್ಥಿತಿ ಏನು ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಚಿತ್ರಣವನ್ನು ಕೊಟ್ಟರು. ದಪ್ಪ ವಾಲ್ಯೂಮ್ದು. ನಮ್ಮ ಅಣೆಕಟ್ಟಿನ ಸ್ಥಿತಿಗತಿ, ನದಿ, ಅರಣ್ಯ, ಆಮೇಲೆ ಬೆಂಗಾವಲು, ಆಮೇಲೆ ಗ್ರಾಮಗಳು ಹೇಗೆ ಧ್ವಂಸ ಆಗ್ತಾ ಇದ್ದಾವೆ, ಅದನ್ನು ಆ ದಪ್ಪದ ಕೃತಿಯನ್ನು ಶಿವರಾಮ್ ಕಾರಂತರು ಒಬ್ಬಂಟಿಯಾಗಿ ಕೂತ್ಕೊಂಡು ಕನ್ನಡದಲ್ಲಿ ಮಾಡಿದ್ರು.
ದೇಶದಲ್ಲಿ ಮೊದಲನೇ ಬಾರಿಗೆ ಆ state of Karna state of India ವರದಿಯನ್ನು ಸ್ಥಳೀಯ ಭಾಷೆಗೆ ತರ್ಜುಮೆ ಮಾಡಿದ್ದು ಮೊದಲನೆಯವರು ಶಿವರಾಮ ಕಾರಂತರು. ಅದೇ ಟೈಮ್ನಲ್ಲಿ ಮತ್ತೆ ಅದು ಅಲ್ಲಿ again beginning of nineteen eighty ವಿಶ್ವಸಂಸ್ಥೆಯವರು ನಾರ್ವೆಯ ಪ್ರಧಾನಿಯಾಗಿದ್ದ ಗ್ರೋ ಬ್ರಂಟ್ಲ್ಯಾಂಡ್ ಮಹಿಳೆ ಪ್ರಧಾನಿಯಾಗಿದ್ದರು. ವಿಶ್ವಸಂಸ್ಥೆಯವರು ಅವ್ರಿಗೆ ಹೇಳಿದ್ರು, ಇಡೀ ಜಗತ್ತಿನ ಪರಿಸರದ ವರದಿ ಕೊಡಿ ನೀವು ಅಂತೇಳಿ. ಅಲ್ಲಿವರೆಗೆ ಯಾರು ಜಗತ್ತಿನಲ್ಲಿ ಏನಾಗ್ತಾ ಇದೆ ಅಂತಲೇ ಗೊತ್ತಿರಲಿಲ್ಲ. ಆ ಮಹಿಳೆ ನಮ್ಮ ಶ್ರೀಮತಿ ಅವರು ಒಂದು ಅವರ್ ಕಾಮನ್ ಫ್ಯೂಚರ್, ನಮ್ಮೆಲ್ಲರದು ಒಂದೇ ಭವಿಷ್ಯ ಅಂತ ಒಂದು ವರದಿಯನ್ನು ಕೊಟ್ಟರು, ಗ್ರೋ ಹಾರ್ಲೆಮ್ ಬ್ರಂಟ್ಲ್ಯಾಂಡ್ ಅಂತ. ನಮಗಿದೆಲ್ಲ ಗೊತ್ತಿರಬೇಕು. ಇದ್ದಕ್ಕಿದ್ದಂತೆ ಒಂದು ಹೊಸ ಚರಿತ್ರೆ ನಿರ್ಮಾಣ ಆಗುವ ಹಂತದಲ್ಲಿ ನಾವು ಜಗತ್ತಿನ ಬೇರೆ ಬೇರೆ ಕಡೆಯಿಂದ ಬಂದರೆ ತಜ್ಞರೆಲ್ಲ ಸೇರಿ karnataka ವನ್ನು ಇಡೀ ಭಾರತದ ಅತ್ಯಂತ ಮುಂಚೂಣಿಯಲ್ಲಿರುವ ಪರಿಸರ ಪ್ರಜ್ಞಾವಂತ ರಾಜ್ಯವನ್ನಾಗಿ ಮಾಡಿದ್ದು ನಮ್ಮ ಕನ್ನಡಿಗರು. ಅದಕ್ಕೆ we should be very happy. ಯಾಕಂದರೆ ಶಿವರಾಮ್ ಕಾರಂತರು ಆ ಗ್ರೋ ಹಾರ್ಲೆಮ್ ಬ್ರಂಟ್ಲ್ಯಾಂಡ್ ಅವರ ವರದಿಯನ್ನು ಮತ್ತೆ ತಮ್ಮ ಕೋಟಾದಲ್ಲೇ ಕೂತ್ಕೊಂಡು, ಅದು ದಪ್ಪ ವರದಿ, ಕನ್ನಡದಲ್ಲಿ ಮಾಡಿದರು. ಮೊದಲ ಭಾರತೀಯ ಭಾಷೆಯಲ್ಲಿ ಪ್ರಕಟವಾದ ಪುಸ್ತಕ ಅದು. ನಮ್ಮೆಲ್ಲರದು ಒಂದೇ ಭವಿಷ್ಯ. ನೀವು ಮಕ್ಕಳಾಗಿರಲಿ, ದೊಡ್ಡವರಾಗಿರಲಿ, ಪ್ರೊಫೆಸರ್ ಆಗಿರಲಿ, ಯಾರಾದರೂ ನಾವು we have to face the same drastic situation if we are careless about environment ಅಂತ. ಎಲ್ಲರಿಗೂ ಒಂದೇ ಭವಿಷ್ಯ ಇದೆ ಅಂತ. ಅಂಥ ಅಂಥ ಅದ್ಭುತವಾದ ದಿನಗಳಲ್ಲಿ ಮಾಧವ್ ಗಾಡ್ಗೀಳ್, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ರಾಮಚಂದ್ರ ಗುಹಾ, ದೊರೆಸ್ವಾಮಿ ಅವರು, ಆಮೇಲೆ ನಾವೆಲ್ಲ ಬಂದು ಮುಂದಿನ ಹಂತದ ಜನರ ಪ್ರಜ್ಞೆಯನ್ನು ಏಳಿಸುವಂಥ ಕೆಲಸ ಎಲ್ಲೆಲ್ಲಿ ಆಗಬೇಕು, ಯಾವ್ಯಾವ ಆಗಬೇಕು ಅಂತೇಳಿ ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂತೆಂಥ ಯೋಜನೆ ಬರ್ತಾ ಇದ್ವು ಗೊತ್ತಾ? ನಾವು ನಿಲ್ಲಿಸಿದ್ವಿ. ಅಲ್ಲಿ ಹಡಗು ಒಡೆಯುವ ಕಾರ್ಖಾನೆ ಬರಬೇಕು ಅಂತ ಸೆಟಪ್ ಆಗೋಯ್ತು. ಜಗತ್ತಿನ ಅತ್ಯಂತ ಕೊಳಕು ಉದ್ಯಮ ಅಂದರೆ ಹಳೆಯ ಹಡಗುಗಳನ್ನು ಒಡೆದು ಅಲ್ಲಿ ಇಲ್ಲಿ ಎಲ್ಲ ರಾಡಿ ಮಾಡಿ ಹಂಚೋದು. ಗುಜರಾತ್ನಲ್ಲಿದೆ ಅದು ಬಿಗ್ಗೆಸ್ಟ್ ಹಡ ಹಡಗುಗಳ ಕಸಾಯಿಖಾನೆ ಅಂತಾರೆ ಅದಕ್ಕೆ. ನಾನು ಅಂಥದ್ದು ಇಲ್ಲೊಂದು ಬರಬೇಕು ಅಂತಿದ್ದಾಗ ನಾವು ಪ್ರತಿಭಟನೆ ಮಾಡಿದ್ವಿ. ಇಲ್ಲಿ ತೇಲು ತೆಪ್ಪದ ಮೇಲೆ ಉಷ್ಣ ವಿದ್ಯುತ್ ಸ್ಥಾವರ ಹಾಕ್ತೀವಿ ಅಂತ ಮತ್ತೊಂದು ಪ್ರಾಜೆಕ್ಟ್, ಮತ್ತೆ ಅದಕ್ಕೆ ನಾವು ಪ್ರತಿಭಟನೆ ಮಾಡಿದ್ವಿ. Be careful, don't do all that thing. ಅಲ್ಲಿಂದ ಏಳೋ ಹೊಗೆ ಪಶ್ಚಿಮ ಘಟ್ಟಕ್ಕೆ ಬಂದು ಯಾವ್ಯಾವ ರೀತಿ ಆ್ಯಸಿಡ್ ರೇನನ್ನು, ಅದೇ ಟೈಮ್ನಲ್ಲಿ ತಾಜ್ ಮಹಲನ್ನು ರಕ್ಷಣೆ ಮಾಡಬೇಕು ಅಂಥೇಳಿ, ಯಾಕಂದರೆ ಅಲ್ಲಿ ತುಂಬ ಕೋಲ್ ಫೈರ್ ಇಂಡಸ್ಟ್ರಿಗಳಿದ್ವು. ಅಲ್ಲಿಂದ ಹೊರ ಹೊರಟ ಸಲ್ಫ್ಯೂರಿಕ್ ಆ್ಯಸಿಡ್ ಇದೆಯಲ್ಲ, H two S O four, sulphur dioxide ಹೋಗಿ ಸಲ್ಫ್ಯೂರಿಕ್ ಆ್ಯಸಿಡ್ ಆಗಿ ತಾಜ್ ಮಹಲ್ ಮೇಲೆ ಹನಿ ಹನಿಯಾಗಿ ಬಿದ್ದರೆ ಅಲ್ಲಿ ತಾಜ್ ಮಹಲ್ ಮೇಲೆ ತೂತು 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 ಆಗುತ್ತೆ. ಯಾಕೆಂದರೆ it is built on a marble. Marble is nothing but calcium carbonate ಅಲ್ವಾ? ಅದಕ್ಕೆ ಆ್ಯಸಿಡ್ ಬಿದ್ದರೆ ತೂತಾಗತ್ತೆ, ಕ್ಯಾನ್ಸರ್ ಆಗತ್ತೆ ಅಂಥೇಳಿ ವಿಜ್ಞಾನಿಗಳು, it's very very important that ಈ ಪರಿಸರ ಪ್ರಜ್ಞೆಗೆ ವಿಜ್ಞಾನಿಗಳ ಪಾತ್ರ ಎಷ್ಟು ಮಹತ್ವದ್ದಾಗಿತ್ತು ಅಂದರೆ, ಇಲ್ಲಾಂದರೆ ನಾವೆಲ್ಲ ಡಾರ್ಕ್ನೆಸ್ನಲ್ಲೇ ಇರ್ತಿದ್ವಿ. ಈಗ ನಿಮ್ಮ ಎರಡು ಮೂರು ನಿಮಿಷ ತಗೋತೀನಿ. ಈಗ ನಾವು ಮತ್ತೊಮ್ಮೆ ಅದೇ ರೀತಿಯ ಚಳವಳಿಯನ್ನು ಮಾಡಬೇಕಾದಂಥ ದಿನಗಳು ಬರ್ತಾ ಇದ್ದಾವೆ. ಯಾಕೆ ಹೇಳಿ? ಇಡೀ ಜಗತ್ತಿಗೆ ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತಾ ಇದ್ರು, ಈಗ ಗ್ಲೋಬಲ್ ಹೀಟಿಂಗ್ ಅನ್ನೋಕ್ಕೆ ಶುರು ಮಾಡಿದ್ದಾರೆ. ನಮ್ಮ ಈಶ್ವರ ಖಂಡ್ರೆಯವರು ಕೇವಲ ಅರಣ್ಯ ಪರಿಸರ ಅಷ್ಟೇ ಅಲ್ಲ, ಕ್ಲೈಮೇಟ್ ಚೇಂಜ್ ಬಗ್ಗೆ ಕೂಡ ಅವರು ಕೈಗೊಳ್ಳಬೇಕಾದ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಅವರೇ ಅತ್ಯಂತ ಮುಖ್ಯಸ್ಥರು. ದಯವಿಟ್ಟು ಇನ್ನೊಂದು ಚಪ್ಪಾಳೆ ಹೊರಿಸಿ ಅವರ. ಹಾಂ, ಆದರೆ ಈ ಕ್ಲೈಮೇಟ್ ಚೇಂಜ್ ಬರಲಿಕ್ಕಿದೆ ಅಂತ ಎಲ್ಲ ಕಡೆ ನಿಮ್ಗೆ ಗೊತ್ತಾಗ್ತಾ ಇದೆ. ಕ್ಯಾಲಿಫೋರ್ನಿಯಾದಲ್ಲಿ ಅಷ್ಟು ದೊಡ್ಡ ಇಡೀ ಅರ್ಧ ರಾಜ್ಯನೇ ಸುಟ್ಟು ಹೋಗ್ತಾ ಇದೆ. ಎಲ್ಲಿ ಹಾಲಿವುಡ್ ನಟರು ಅತ್ಯಂತ ಶ್ರೀಮಂತರಿದ್ದಾರಲ್ಲ, ಅವರೆಲ್ಲ ಮನೆ ಬಿಟ್ಟು ಹೋಗಬೇಕಾಗ್ತಾ ಇದೆ. ದುಬೈದಲ್ಲಿ ಹಿಂದೆಂದೂ ಕೇಳದೆ ಹೋದಷ್ಟು ಫ್ಲಡ್ ಬರ್ತಾ ಇತ್ತು. ಹಿಮಾಚಲ ಪ್ರದೇಶದಲ್ಲಿ, ಹಿಮಾಲಯಗಳಲ್ಲಿ, ಜಗತ್ತಿನ ಎಲ್ಲ ಕಡೆ ಹಿಮ ಕುಸಿತ ಆಗ್ತಾ ಇದೆ. ನಮಗೆ ಗೊತ್ತಿದೆ ಹೇಗೆ ಇಲ್ಲಿ ಎಷ್ಟು ದೊಡ್ಡ ಭೂಕುಸಿತ ಆಗ್ತಾ ಇದೆ, ಎಂತೆಂಥ ಮಹಾಪ್ರವಾಹ ಬರ್ತಾ ಇದೆ, ಎಂತೆಂಥ ಭೀಕರ ಬರಗಾಲ ಬರ್ತಾ ಇದೆ ಅಂತ. ಇವೆಲ್ಲ ಕ್ಲೈಮೇಟ್ ಚೇಂಜ್ಗೆ ಕ್ಲೈಮೇಟ್ ಚೇಂಜಿನ ಪರಿಣಾಮಗಳು. ಆದರೆ ನಾವೆಲ್ಲ ಬಹಳ ಬೇಜಾರದಿಂದ ಪರಿಗಣಿಸಬೇಕಾದ ವಿಷಯ ಏನು ಅಂದರೆ, ಆ ಕ್ಲೈಮೇಟ್ ಚೇಂಜಿನ ಅಬ್ಬರ ಬರೋಕ್ಕಿಂತ ಮುಂಚೆನೇ ನಾವು ಇಡೀ ದೇಶವನ್ನು ಕೊಳೆ ಮಡುವಾಗಿ ಮಾಡಿದ್ದೀವಿ, ಮಾಲಿನ್ಯದ ಮಡುವಾಗಿ ಮಾಡಿದ್ದೀವಿ. ದಿಲ್ಲಿಲಿ ಡಾರ್ಕ್ನೆಸ್ ಎರಡು ತಿಂಗಳು ಮೂರು ತಿಂಗಳವರೆಗೆ ಹೊಂಜು ಕವಿತಾ ಇದೆ, ಓಡಾಡೋಕ್ಕಾಗ್ತಾ ಇಲ್ಲ, ಶಾಲೆಗಳು ಬಂದು ಹೋಗ್ತಾ ಇದ್ದಾವೆ. That has nothing to do with climate change. ಅರ್ಧಕ್ಕರ್ಧ ನದಿಗಳು ಕೊಳೆ ಆಗಿದ್ದಾವೆ, that has nothing to do with climate change. Climate change ಆಗಿನ ಮುಂಚೆನೇ ನಾವು ಅಧ್ವಾನ ಮಾಡಿದ್ವಿ. ಪಂಜಾಬ್ನಲ್ಲಿ ಎಷ್ಟರ ಮಟ್ಟಿಗೆ ಪರ್ಕೊಲೇಷನ್ ಆಗಿದೆ ಯುರೇನಿಯಂ ಅಲ್ಲಿ ಪೆಸ್ಟಿಸೈಡ್ಗಳು ಅಂದರೆ, ಅಲ್ಲಿ ಕ್ಯಾನ್ಸರ್ ಟ್ರೈನ್ ಅಂತ ಒಂದು ಸ್ಪೆಷಲ್ ಟ್ರೈನ್ ಓಡ್ತಾ ಇದೆ. That is climate change. ಅರ್ಧ ರಾಜ್ಯ karnataka ದ ಆರು ರಾಜ್ಯಗಳಲ್ಲಿ ಪಾತಾಳಕ್ಕಿಳಿದಿದೆ ಅಂತರ್ಜಲ. ನಾವು ನೆಲದೊಳಗೆ ಬರಗಾಲ ಸೃಷ್ಟಿ ಮಾಡಿದ್ದೀವಿ. That has nothing to do with climate change. ಇಷ್ಟೆಲ್ಲ ಭಾನ್ಗಡಿ ಮಾಡಿ ಅದ್ರ ಮೇಲೆ ಈ ಕ್ಲೈಮೇಟ್ ಚೇಂಜ್ ಆಗ ಅದು ಆ ಅಪಾಯನೂ ಬರ್ತಾ ಇದೆ ಅಂದಾಗ ನಿಮಗೆ ನೆನಪಾಗಬೇಕು, ಕೊರೋನಾ ಬಂದಾಗ ಯಾರಿಗದು ಜಾಸ್ತಿ ಅಟ್ಯಾಕ್ ಮಾಡಿತ್ತು ಗೊತ್ತಾ? ಯಾರಿಗೆ ಮೊದಲೇ ಕಾಯಿಲೆ ಇತ್ತೋ ಅವ್ರನ್ನೆಲ್ಲ ಮುಗಿಸ್ತದೆ.
ಇದು ಹಾಗೇನೆ ನಾವು ನಾನಾ ರೀತಿಯ ಕಾಯಿಲೆಗಳನ್ನು ಭಾರತದ ಭೂಮಿಗೆ ಅಂಟಿಸಿದ್ದೀವಿ. ಈ ದಿನಗಳಲ್ಲಿ ಪರಿಸರ ಪ್ರಜ್ಞೆ ಅತ್ಯಂತ ಮಹತ್ವದ್ದಾಗಿದೆ. ಕೇವಲ ಪ್ರಜ್ಞೆ ಅಧಿಕಾರಿ ವರ್ಗದಲ್ಲಿ, ವಿಜ್ಞಾನಿಗಳಲ್ಲಿ ಇದ್ದರೆ ಸಾಲದು, ಅದು ಜನಪ್ರತಿನಿಧಿಗಳಲ್ಲಿ, ಜನಸಾಮಾನ್ಯರಲ್ಲಿ, ಅತ್ಯಂತ ಕೆಳದರ್ಜೆಯ ನಾಗರಿಕರಲ್ಲಿ, ಅಂದರೆ ಕೆಳದರ್ಜೆ ಅಂದರೆ ದರ್ಜೆ ಅಲ್ಲ, ಬುಡಕಟ್ಟು ಜನ ಇದ್ದಾರೆ, ರೈತರಿದ್ದಾರೆ, ಅವರಿಗೂ ಕೂಡ ಈ ಪ್ರಜ್ಞೆ ಆಗಬೇಕಾಗಿದೆ. ಈ ಪುಸ್ತಕ ಅವೆಲ್ಲದರ ಕಥನಗಳನ್ನು ಹೇಳ್ತಾ ಇದೆ. ಆದ್ದರಿಂದ ಇವತ್ತು ಈ ಪುಸ್ತಕ ಬಿಡುಗಡೆ ಆಗ್ತಾ ಇರೋದು ಕನ್ನಡಿಗರಲ್ಲಿ ಕನ್ನಡಿಗರಿಗೆ ಅತ್ಯಂತ ಹೆಮ್ಮೆಯ ಕ್ಷಣ, ಮಹತ್ವದ ಕ್ಷಣ. ಇದಕ್ಕೆ ಸ್ವತಃ ಅರಣ್ಯ, ಪರಿಸರ ಮತ್ತು ಕ್ಲೈಮೇಟ್ ಚೇಂಜ್ ಸಚಿವರು ಈ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಬರ್ತಾ ಇರೋದು ಅದೊಂದು ನಮ್ಮೆಲ್ಲರ ಭಾಗ್ಯ ಅಂತಲೇ ಹೇಳಬೇಕು. ಧನ್ಯವಾದ.